ಓ ವಿದ್ಯಾಧರೆ, ದುಷ್ಟೇ, ಮಾರಿ ಸಂತಾನದವಳೆ, ನನ್ನ ಮಗನಿಗೆ ಬಡಿದು ಬೈದು ಭಂಗಿಸಿದೆಯೋ ನಿನ್ನನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಯಾವ ವಿದ್ಯಾವಂತನನ್ನ ಮದುವೆಯಾಗಬೇಕು ಎನ್ನುವಂತ ಹೊಂಗನಸನ್ನ ಕಾಣ್ತಾ ಇದ್ದೀಯೋ ಅದಕ್ಕೆ ಬದಲಾಗಿ ಒಬ್ಬ ನಿರಕ್ಷರ ಕುಕ್ಷಿಯನ್ನು ಅರಸಿ ಇವನೇ ವಿದ್ಯಾವಂತ ಎನ್ನುವುದಾಗಿ ಸಾದರ ಪಡಿಸಿ ನಿನ್ನಗೆ ಕಟ್ಟಿ ನಿನ್ನ ಜೀವನ ಎನ್ನುವುದು ನರಕದಲ್ಲಿ ಹೊರಳಾಡುವ ಹಾಗೆ ನಾನು ಮಾಡಲಿಲ್ಲ ಅಂತ ಹೇಳಾದ್ರೆ ಮಂತ್ರಿ ಕುಮುದ ಪ್ರಿಯ ನಾನಲ್ಲ. ಆಗತ್ತೆ.
ಮುಖಂಡನೆಲ್ಲರೂ ಕೊಂಡಾಡಿರೋ, ಮುಖಂಡನೆಲ್ಲರೂ ಕೊಂಡಾಡಿರೋ, ಕೊಂಡಾಡಿರೋ, ಹೇ ಕೊಂಡಾಡಿರೋ. ಸರಳಿಗೆ ಸೋಮೇಶನ ಕೊಂಡಾಡಿರೋ, ಸರಳಿಗೆ ಸೋಮೇಶನ ಕೊಂಡಾಡಿರೋ. ಶ್ರೀಕಾರ ಶರಣು,
ಯಾರ?
ಶ್ರೀಕಾರ ಶರಣು, ಶ್ರೀಕಾರ ಶರಣು. ಸರ್ವಲೋಕ ರಕ್ಷಕ ನಾವೇ ಶರಣು, ಸರ್ವಲೋಕ ರಕ್ಷಕ ನಾವೇ ಶರಣು.
ಹೌದಾ?
ಶ್ರೀಕಾರ ಶರಣು, ಸರ್ವಲೋಕ ರಕ್ಷಕ ನಾವೇ ಶರಣು. ಮುಖಂಡರೆಲ್ಲರೂ ಕೊಂಡಾಡಿರೋ, ಹೇ ಕೊಂಡಾಡಿರೋ, ಸರಳಿಗೆ ಸೋಮೇಶನ ಕೊಂಡಾಡಿರೋ. ನಮ್ಮೂರ ಜಗದಾಸ ಜಾತ್ರೆ, ನಮ್ಮೂರ ಜಟಕನ ಜಾತ್ರೆ, ನಮ್ಮೂರ ಜಟಕನ ಜಾತ್ರೆ.
ಹೌದಾ?
ಆಗ ಬೆಲ್ಲನ ಬೆಳದಿಂಗಳ ರಾತ್ರಿ, ಆಗ ಬೆಲ್ಲನ ಬೆಳದಿಂಗಳ ರಾತ್ರಿ, ಬೆಳದಿಂಗಳ ರಾತ್ರಿ.
ಬೆಳದಿಂಗಳ ರಾತ್ರಿ. ಎಲ್ರಿಗೂ ಪಾಕದ ಪಾತ್ರೆ, ಎಲ್ರಿಗೂ ಪಾಕದ ಪಾತ್ರೆ.
ಯಾವ್ದಾ? ಹಾ, ಅವಂಗ
ಅವಾಗ ಮಲ್ಲಿಗೆ, ಅವಾಗ ಜಾಜಿ, ಅವಾಗ ಸೇವಂತಿ, ಇವಾಗ ಬಿಲ್ಪತ್ರೆ, ಅವಾಗ ಮಲ್ಲಿಗೆ ಹೂವು ಬಿಲ್ಪತ್ರೆ.
ಅವಂಗ ಇವಂಗ ಇವಂಗ ಕೊಂಡಾಟಿಗೋ.
ಏ,
ಮುಗೀತಾ?
ನನ್ನ ಮಕ್ಕಳ ಮುಗಿಸಿರೇನ? ಅಲ್ಲಲ್ಲೇ ಏಟೊತ್ತಿಗೆ ಶುರು ಹಚ್ಕಂತೀರಿ, ಏಟೊತ್ತಿಗೆ ಮುಗಿಸ್ತೀರಿ, ಏನೋ ಗೊತ್ತಾಗಂಗಿಲ್ಲ. ಅಲ್ಲೇ ಎಲ್ಲ ಹಾಳು ಮಾಡಿದ್ ನೀವ.
ಯಾಕ?
ನಮ್ಮ ಜಾತಿ ಮರ್ವಾದಿತ ಯಾಕೆ ಹೊಂಟಿರ್ ಮಗನ?
ಯಾಕ?
ನೀವ ನನ್ನ ಕೂಟನ ಕುಣಿತಾ ಇದ್ರ ಏನಾಕಿತ್ತ?
ಹಾ.
ಏನಾಕಿತ್ತು?
ಅವರ ಬ್ಯಾಗ್ ಮುಗ್ಸ್ಯಾರಂತ ಅವ್ರ ತಲೆ ಮೇಲೆ ಹೋಗ್ತಿತ್ತ.
ಹೌದು,
ಹಾ.
ನೀವೇನ್ ಮಾಡಿರಿ?
ಮೊದ್ಲೇ ಮುಗಿಸ್ಬಿಟ್ಟೆ.
ಆಹಾ, ಅವ್ರ ಕೂಟನ ಮುಗಿಸಿರಿ.
ಅವ್ರ ಕುಟುಂಬ.
ಹಾ.
ಹಂಗಾಗೆಲ್ಲ ಹಾಳಾತ್ ಮಗನ. ಅಲ್ಲಲೇ ಇಲ್ಲಿ ಹಿಂಗಾತ ಹೆಚ್ಚು ಕಡಿಮೆ ಆತ.
ಹ್ಮ್.
ಒಬ್ರಾದ್ರೂ ಕೋಲ್ ಮ್ಯಾಗ ಕೋಲ್ ಹೊಡಿತ್ ಸಾಯ್ತೀರಿ, ಅಲ್ಲೇ ಕೈ ಮ್ಯಾಗ ಕೋಲ್ ಹೊಡೆದ್ ಸಾಯ್ತೀರಿ ನಿಮ್ಮ ಅವನ. ನಿಮ್ಮ ಕೂಟ ಕಾರ್ಯಕ್ರಮ ಮಾಡಕ್ ಹೋದ್ರ ಮತ್ತೊಂದ್ 25 ದಿನ ಕಾರ್ಯಕ್ರಮಕ್ಕೆ ಹೋಗುದೇ ಇಲ್ಲ, ಅಟ್ಟು ಮಾಡ್ಬಿಡ್ತೀರಿ ಮಗನ.
ಹ್ಮ್.
ಹಿಂಗ್ ಮಾಡಿ ಇಲ್ಲ ಆತ. ಇದು ನಮ್ಮೊಳಗ
ಹಾ.
ಹ್ಮ್.
ಬರೋ ಜಟ್ಕನ್ ಜಾತ್ರೆ ಐತಿ.
ಆ.
ಅಲ್ಲೇನಾತ್ ಮಗನ?
ಹಾ.
ಅಚ್ಚಿ ವರ್ಷ ಗೌಡ್ರು ಹೇಳ್ಯಾರ, ನಮಗ ಮ್ಯಾಲಿನ ಕೆರೆಯವ್ರಿಗೆ ಜಿದ್ದ ಜಿದ್ದಿ ಬಿದ್ದು ಬಿದ್ದ್ಬಿಟ್ಟೈತಿ,
ಹಾ.
ಹ್ಮ್.
ಅಟ್ಟಣಿಗೆ ಆಟ ಆಗ್ಬೇಕಂದಾರ.
ಹಾ.
ಅಟ್ಟಣಿಗೆ ಅಂದ್ರೆ ಏನ?
ಏನ್?
ಒಂದ ರಂಗ ತೊಳೆದ ಮ್ಯಾಗ ಮತ್ತೊಂದು.
ಎಂತದು? ಏನ?
ತೊಳೆದದ್ದೇ ತೊಳೆದದ್ದು, ತೊಳೆದಿ ತೊಳೆದಿ ತೊಳೆದಿ.
ನಿನ್ನ ಕೈ ಹೋತ.
ಆ ವಿಚಾರ ಬಿಡ.
ಹಾ, ಏನ್ ತೊಳೋದು ಅದಲ್ಲೇ? ಒಂದ್ ರಂಗ ತೊಳೆದ ಮ್ಯಾಗ,
ಹಾ, ರಂಗಸ್ಥಳ.
ಹಾ, ಒಂದ್ರ ಮ್ಯಾಗ ಒಂದ್ ಅಟ್ಟಣಿಗೆ ಆಟ ಆಗ್ಬೇಕಂತ ಗುರು ಗೌಡ್ರು ಹೇಳ್ಯಾರ.
ಹಾ.
ನಾ ಅದಕ್ಕ ಗೌಡ್ರ ಏನ್ ಹೇಳ್ಯಾರ? ಆ ಕಡೆ ಈ ಕಡೆ ನೋಡ್ಬೇಡ್ರಿ, ಯಾರ್ದ ಮನೆಗೆ ಬೇಕಿದ್ರೆ ತೋಟಕ್ಕೆ ಹೋಗಿ ಅಡ್ಕಿ ಮರ ಕಟ್ಕೊಂಡ್ ಬರ್ರಿ ಅಂದಾರ.
ಹಾ.
ನೀವೇನ್ ಮಾಡ್ಯಾರ? ಆ ಪಕ್ಕದ ಮನೆಯವರ ಅರ್ಧ ತ್ವಾಟನ ಚೊಕ್ಕ ಮಾಡ್ಯಾರ.
ಹೌದಾ?
ಎದಕ್ಕ?
ಎದಕ್ಕೆ?
ಅವ್ರ ಮನೆ ಹುಡುಗಿ ಮೇಲೆ ಕಣ್ಣು ಹಾಕೊಂಡಿದ್ದ ಮಗ.
ಅವನು
ಹಾ, ನೀನು ಅದ ನೋಡಕತ್ತೀರ?
ನೀನು ಅದನ್ನೇ ನೋಡಿದ್ಯೇನ?
ನಿಮ್ಮ ಜೀವನ ಪೂರ್ತಿ ಇದಾತ. ಒಬ್ಬರು ನೋಡಿದ ಹುಡುಗಿನ ನೀವು ನೋಡುದಾತ್ ಮಗನ. ಸ್ವಂತದೇನಾದ್ರು ಬಳಸ್ರಿ, ಅದ ನೋಡ್ತಾ ಇರ್ಬೇಡ್ರಿ. ಹಿಂಗಾತ ನಮ್ಮವರೆಲ್ಲ ತಂದ ರಂಗಸ್ಥಳ ಕಟ್ಟೇವಿ ಒಂದ್ರ ಮ್ಯಾಗ ಒಂದು.
ಹಾ.
ಅಂದ್ರೆ ಎರಡಂದ್ರೆ ಏನು ಮಗನ? ಕೆಳಗಡೆ ರಾಸ್ಕಸ್ರು ಬರೋದು.
ಯಾರು?
ರಾಸ್ಕಸ್ರ ಅವ್ರಲ್ಲೇ ರಾಸ್ಕಸ್ರ.
ಯಾರು? ರಾಕ್ಷಸರು ಅಲ್ಲೇ, ರಾಕ್ಷಸರು.
ಹಾ ಹಾ, ಅವ್ರು ಬರೋದು. ಇಲ್ಲಿಂದ ಯಾವ ಲೋಕಕ್ಕೆ ಹೋಗ್ತಾನೆ ಅಂತ ಹಿಂದ್ ಹೋಗಿ ಮ್ಯಾಗ ಹೋದ್ರ ಅದು ಯಾವ ಲೋಕ?
ಹ್ಮ್.
ದ್ಯಾವತಿಗಳು ಬರೋದು.
ಮ್ಯಾಗಡೆ.
ಮ್ಯಾಲ್ಗಡೆ. ಈಗ ಎರಡು ರಂಗಸ್ಥಳ ಅಂದ ಮ್ಯಾಗ ಎಲ್ರು ಎರಡೆರಡು ಮಂದಿ ಬೇಕಲ್ಲೇ.
ಹಾ.
ಹೌದು.
ಎರಡು ಜನ ಭಾಗವತಣ್ಣ ಬೇಕ, ಎರಡು ಮಂದಿ ಮುದ್ಲಿಗಾರ ಬೇಕ.
ಹ್ಮ್. ಯಾರು?
ಮುದ್ಲಿಗಾರ
ಅಂತ ಅತ್ತೆಗೆ
ಮುದ್ಲಿಗಾರ.
ಮೊದ್ಲಿಗಾರ.
ಹಾ, ಎರಡು ಮಂದಿ ಚಂಡೆಕೋರರು ಬೇಕ.
ಯಾರ?
ಚಂಡಿಕೋರರು ಅದು ಬಾರ್ತಾರಲ್ಲಿ.
ಅವ್ರು ಯಾವ್ದು?
ಚಂಡೆಗಾರ.
ಹಾ, ಅವ್ರು ಬೇಕು. ಈಗ ಏನಾತ, ಜೀವದಾಗ ಹಿಂಗಿದ್ದವ್ರಲ್ಲ ಮ್ಯಾಗ ಹೋಗ್ ಕುಂತಾರ ಮಗ.
ಹ್ಮ್.
ಅಂದ್ರೆ ಮಂದಿ ಬರ್ತಾರ ಕಾಣಿಸ್ಕೊಳ್ಬೇಕಂತ ಮ್ಯಾಗ ಹೋಗ್ ಕುಂತಾರ.
ಹಾ.
ಹ್ಮ್.
ಜೀವದಾಗ ಹಿಂಗಿದ್ದವ್ರೆಲ್ಲ ಕೆಳಗ್ ಬಂದು ಕುಂತಾರ ಮಗ. ಅದ್ರಾಗ ಈ ಕೆಳಗ್ ಕುಂತ ಭಾಗವತಣ್ಣದ ನೋಡ, ಅವ ಬಂದ್ ಕುಂತ ಅವ ರಂಗಸ್ಥಳನ ನೋಡಾಕತ್ತಾನ ಮಗ.
ಅದೇ ಅದೇ.
ಅಂದ್ರ ಅವಂಗೆಲ್ಲೋ ಅಡ್ಡ ವಾಸನೆ ಹೊಡೆದದ.
ಹಾ.
ಇದು ಹೆಚ್ಚೊತ್ನ ಅಟ್ಟಣಿಗೆ ಅಲ್ಲ, ಇದು ಹೆಚ್ಚು ಕಡಿಮೆ ಆದ್ರೆ ನಮ್ಮ ಹೆಂಡ್ರ ಮಕ್ಕಳ ಮುಖ ನಾವು ನೋಡಂಗಿಲ್ಲ ಅಂತ ಅಟ್ಟಣಿಗಿನ ನೋಡ್ಕೊಂಡು ಕುಂತಾನ.
ಹಾ. ಹ್ಮ್.
ಈ ಮುದ್ಲಿಗಾರ ಅದಾನ ನೋಡ, 5 ಮುದ್ಲಿ ಇಟ್ಕೊಂಡು ಕುಂತಾನ ಮಗ.
ಹಾ.
ಇದು.
5
ಐದು. ಸಂಬಳ ಜಾಸ್ತಿ ಕೊಡ್ತಾಳೆ.
ಗಪ್ಪ ಕುಂದರ್ಲೆ ಇಲ್ಲಿ ಕೊಡು ಸಂಬಳ, ಒಂದ್ ಮೊದ್ಲಿ ಮುಚ್ಚಿಗ ಸಾಲಂಗಿಲ್ಲ. ಮತ್ತೆಲ್ಲ ಮಂದಿ ಬರ್ತಾರ ಕಾಣಿಸ್ಕೋಬೇಕಂತ 5 ಮುದ್ಲಿ ಇಟ್ಕೊಂಡು ಕುಂತಾನ.
ಹ್ಮ್.
ಚಂಡಿ ಅವದನ್ ನೋಡ, ಎದ್ದು ಹೋಗ್ಯಾನ ಅವ ಸಾಯ.
ಹ್ಮ್.
ಅವ ಬಾರಿ ಶಿಸ್ತು ಮಗ ಅವ.
ಹ್ಮ್.
ಯಾರು ಎಟ್ಟದ್ ಇಟ್ಕೊಂಡ್ರೆ ನಮಗೇನ್ಲೆ, ನಾ ಒಂದ್ರಾಗ ಕಾಣಿಸ್ಕೊಳ್ತೇನಂತ ಎರಡು ಕೋಲ್ ಹಿಡ್ಕೊಂಡು ಒಂದು ಚಂಡೆ ಹಿಡ್ಕೊಂಡು ಕುಂತಾರ.
ಹಾ.
ಎಲ್ಲ ಆತ. ಇದ ಪುರ್ಸಂಗಾಲ ಶುರು ಆತ.
ಹ್ಮ್.
ನಮ್ಮೂರಿಗೆಲ್ಲ ಗೊತ್ತಲ್ಲೇ, ಬಣ್ಣ ಹಚ್ಚಿ ಮ್ಯಾಗ ಬಿಟ್ಟು ಬಿಟ್ಟು ಕೂಡ್ಲೆ ಬಂದ ಬಿಡ್ತಾರ ಅವ್ರು.
ಹ್ಮ್.
ಮ್ಯಾಗ ದೇವೇಂದ್ರಪ್ಪ ಕೇಳ್ಯಾನ, ಯಾರ್ ಕೂಟ?
ಹಾ.
ಅಗ್ನಿ ಕೂಟ.
ಹಾ.
ಅಗ್ನಿ ಅಗ್ನಿ ಅಗ್ನಿ
ಸಗಣಿ.
ಅಗ್ನಿ.
ಸಗಣಿ ನಿನ್ ತಲ್ಯಾಗೈತ್ ಮಗನ.
ಮತ್ತೆ ಸಗಣಿ ಎಲ್ಲಿ?
ಅಗ್ನಿಯೇ ಅವಲೇ ದ್ಯಾವತೆಗಳಲ್ಲಿ ಒಬ್ಬ ಅದಾನಲ್ಲೇ ಅಗ್ನಿ.
ಅದು ಎಂತ ಮಾರಾಯ ಅಗ್ನಿ? ಅಗ್ನಿ.
ಅವನ್ ಕೂಟ ಕೇಳ್ಯಾನ, ಏ ಮಗನ ರಾಸ್ಕಸ್ರು ಬಂದ್ರೆ ಏನ್ ಮಾಡ್ತೀರಿ ಅಂತ.
ಹಾ.
ಹ್ಮ್.
ನಮ್ಮ ದೀಪ್ಯ ಅಗ್ನಿ ಮಾಡ್ಯಾನ.
ಹಾ.
ಅವ್ ನೋಡಾಕು ಎಮ್ಮೆ ತಮ್ಮಣ್ಣದಂಗ ಅದಾನ ಅವ.
ಹಾ.
ಹಾ.
ಒಂದ ಸಲ ತುಂಡುಗುಪ್ಪ ಹಾರ್ಯಾನ, ಅಟ್ಟಣಿಗೆ ಬಾಸಾಕಂತ ಮಗ.
ಹಾ.
ಅಟ್ಟಣಿಗೆ ಬಾಸಾಕಂದದ್ದ ಭಾಗವತಣ್ಣದ ನೋಡ, ಹುಷಕ್ಕ ಹಾರು ಓಡ್ಯಾನ.
ಹಾ. ಹಾ.
ಆಮೇಲೆ ಈ ಮುದ್ಲಿಗಾರ ಅದ ನೋಡ, ಮುದ್ಲಿ ಎಲ್ಲ ಬಾಚಾಕ್ ಹೋಗ್ಯಾನ, ಮಧ್ಯಾಗ ಸಿಕ್ಕ ಬಿದ್ದಾನ.
ಹ್ಮ್. ಹಾ.
ಈ ಚಂಡಿಗಾರ ಅದ ನೋಡ, ಅವನ ಮಂಡಿ ಹೋಗಿ ಚಂಡಿ ಒಳಗ್ ಸಿಕ್ಕ ಬಿದ್ದದ.
ಹಾ. ಹ್ಮ್.
ಅವ ಒಂದ್ ಕೈ ಎತ್ಕೊಂಡ ಅದಾನ.
ಹೊಡಿಲಿಕ್ಕೆ ಎತ್ತಿದ ಕೈಯಲ್ಲಿ.
ಬಡಿಲಿಕ್ಕಲ್ಲ, ಏ ನಾ ಇಲ್ಲ ಅದೇನಿ ಕಾಪಾಡ್ರಿ ಕಾಪಾಡ್ರಿ ಅನ್ನಕತ್ತಾನ.
ಹಾ. ಹಾ.
ಮಂದಿ ಒಂದ್ ಕಲ್ಲಾಗ ಹೊಡೆದಾರಂದ್ರ ಅಟ್ಟಿಟ್ಟು ಹೊಡೆದಿಲ್ ಮಗ.
ಹ್ಮ್.
ಆಮ್ಯಾಗ ಏನಾತ, ಒಂದ್ ವರ್ಷ ಹಂಗಾತ. ಎರಡನೇ ವರ್ಷ ಏನಾತ, ಏ ಎರಡೆರಡು ರಂಗ ತಳ ಬೇಡ ಒಂದ್ರಾಗ ಮಾಡೋಣಂತ.
ಹ್ಮ್. ಹ್ಮ್.
ಅದ ಈ ಹನುಮಂತ ಸೀತಿಗ್ ಮಣಿ ಕೊಡುದೈತಲ್ಲ,
ಲಂಗದಾನ.
ಅಲ್ಲ ನೀ ರೌಕಿದಾನ ಮಾಡ. ಆದ್ರೆ ಹನುಮಂತ ಸೀತಿಗ್ ಮಣಿ ಕೊಡುದ, ಹಾ
ಲಂಕಾದಹನ.
ಹಾ.
ಅದಾಗ್ಬೇಕ, ಹನುಮಂತ ಮ್ಯಾಗಿನ್ ಬರ್ಬೇಕಂತ ಮಾಡ್ಯಾನ.
ಹ್ಮ್.
ನಾ ಏನ್ ಮಾಡೀನಿ, ಮಂದಿ ಬರೋ ಮಟ್ಟನ ಕತ್ಲ್ಯಾಗ ಮಟ್ಟನ ಹನುಮಂತ ಮಾಡ್ಕೊಂಡ್ ಮ್ಯಾಗ ಹೋಗ್ ಕುಂತೇನ್ ಮಗ.
ಹ್ಮ್.
ಅಂದ್ರೆ ಅಟ್ಟೊತ್ತಿಗೆ ಇಳಿದು ಬಂದಂಗ ಆಗ್ಬೇಕಂತ.
ಹಾ.
ಏ ನಮ್ಮ ಇವ ಸೀತಿ ಮಾಡ್ಯಾನ ರವಿ, ಸೀತಿ ಮಾಡ್ಕೊಂಡು ಕುಂತಾನ.
ಸುಬ್ಬಿ ಏನ್ ಮಾಡೋಣ?
ಸುಬ್ಬ್ಯ ಗಪ್ ಮ್ಯಾಕ್ ಕುಂತಾನ ಅವ. ರಾಘಣ್ಣ ಏನ್ ಮಾಡ್ಯಾನ? ಅವ ರಾವಣನ್ ಮಾಡ್ಕೊಂಡು ಹೊರಕ್ ಬಂದಾನ.
ಹ್ಮ್.
ಎಟ್ಟು ಮಾತಾಡ್ಯಾನ ಅವ, ನಂಗ ನಿದ್ದಿ ಹೊಂಟದ ಮ್ಯಾಕ್ ಕುಂತೇನೆ.
ಹಾ.
ಏ ಆಮ್ಯಾಗ ಭಾಗವತಣ್ಣಾರ್ ಏನ್ ಒದ್ರಾಕತ್ತಾರ, ರಾವಣ ಒಳಗ್ ಹೋಗ್ಯಾನ, ಹನುಮಂತ ಕೆಳಗೆ ಇಳಿಬೇಕಿತ್ತ ಬೇಡ. ಭಾಗವತಣ್ಣಾರ್ ಒದ್ರಾಕತ್ತಾರ, ಎಷ್ಟು ಒದ್ರಿದ್ರು ನಂಗ ನೆಪ್ಪಾಗಿಲ್ಲ ಮಗ.
ಹಾ. ಹ್ಮ್.
ಕೊನೆಗ್ ತಡ ಮಾಡಿಲ್ಲ, ಹಿಡಿದು ತಾಳದ ಕಡೆ ಆಗ ಹೊಡೆದಾರ ಅವ್ರು.
ಹ್ಮ್.
ಮರ್ದಿನ ಕೆಳಗೆ ಇಳಿತೀಯನ ಹನುಮಂತ ಅಂದ್ರ ಅವ್ರು.
ಹಾ.
ನಂಗ್ ತಾತ ಇಲ್ಲ, ರಬಕ್ಕ ಹೆಚ್ಚಾತ ಮ್ಯಾಗಿನ್ ಬಿಟ್ಟೇನಿ, ಮ್ಯಾಗ ಬಿಟ್ಟೇನಿ, ಕೆಳಗ್ ಬಂದಿಲ್ಲ ಮಗ.
ಅದೇ.
ಹನುಮಂತ ಮಾಡ್ಕೊಂಡು ಕುಂತಿದ್ದೆ ಅಲ್ಲಿ, ಹಿಂದಗಡೆ ಬಾಲ ಇತ್ತು ನೋಡ, ಅದು ಹೆಗಲಿಗೆ ಹಿಂಗ್ ಸಿಕ್ ಬಿದ್ದದ.
ಹಾ. ಹಾ.
ನಾ ನೇತಾಡಕತ್ತೇನಿ.
ಹ್ಮ್.
ಈ ನಮ್ಮ ರವಿ ಅದ ನೋಡ, ಸೀತು ಮಾಡ್ಕೊಂಡ್ ಕುಂತಾವ.
ಹಾ.
ಏ ಮಂಗೆಣ್ಣ ಕೆಳಗ್ ಬಿದ್ರ ನೀ ಸತ್ತ ಹೋಗ್ತಿ ಅಂತ ಸೀರೆ ಎಲ್ಲ ಎತ್ತ ಬರ ಮೋಡ ಹಿಟ್ಟ್ಯಾನ.
ಹ್ಮ್.
ಒಳಗೇನು ಹಾಕಿಲ್ಲ, ಅವನ ನೆಪ್ಪ ಇಲ್ಲ, ಅವನ್ ಹಿಡಿಯು ಮಟ್ಟ ಅವನ ಎದಿ ಮ್ಯಾಗ ಬಿದ್ದಿರ್ವ.
ಹಾ. ಹಾ. ಹ್ಮ್.
ಅಂದ್ರ ಏನಾಕೇತಿ, ಸೀತಿ ಮ್ಯಾಗ ಹನುಮಂತ ಬಿದ್ದಂಗ ಆತದ.
ಹಾ.
ಮಂದಿ ಭಾವನೆ ಕುಂತಿರ್ತಾರ ಮಗನ, ಅವ್ರು ಕುಂತಾರಂತ ನಾವ್ ಏನೇನೋ ಮಾಡುದಲ್ಲ.
ಹ್ಮ್. ಹಾ.
ಹೆಚ್ಚೊತ್ ನಾವ್ ಮಾಡಿದ್ರ ಅವ್ರು ನಿಂದ್ರಂಗೂ ಇಲ್ಲ, ಎದ್ದು ಹೋಗ್ತಿರ್ತಾರ ಮಗ.
ಹ್ಮ್.
ಬ್ಯಾಗ್ ಮುಗಿಸಿದ್ರ ಒಂದ್ ಸ್ವಲ್ಪ ನೋಡ್ಕೊಂಡಾದ್ರೂ ಹೋಗ್ತಾರೆ.
ಹ್ಮ್. ಹ್ಮ್.
ಏನ್ ಮಾಡೋದು, ನಮ್ಮ ಹಣಿ ಬರ ಹಂಗೈತಿ, ಏನ್ ಮಾಡಕ್ ಬರಂಗಿಲ್ಲ.
ಹಾ.
ಏ ಅದಲ್ಲೇ ಈಗ ಈ ವರ್ಷ ಹೋದ ವರ್ಷ ಹಂಗಾತ್, ಈ ವರ್ಷ ಒಂದ್ ಕೆಲಸ ಮಾಡೋದು, ಈ ರಾಮಾಯಣ ಮಹಾಭಾರತ ಎರಡು ಬರ್ಬೇಕಂತ ಪ್ರಸಂಗ ಆಗ್ಬೇಕು.
ಹಾ.
ಯಾಕೆ ಮಾಡೋದ್ಲೆ?
ರಾವಣ ಮತ್ತು ಕೌರವಂಗೆ ಎದ್ರಿಗೆ ನಿಲ್ಸುವ, ಅವ್ರು ಬಡದಾಡ್ಕ ಸಾಯ್ಲಿ.
ಹಾ ಹಾ ನಿನ್ನಂತವ್ರು ಹೆಚ್ಚಾಗ ರಾಮಾಯಣ ಮಹಾಭಾರತ ಮೂಲ್ಯಾಗ ಬೀಳಾಕತ್ತೈತ್ ನೋಡು.
ಈ ಬೂಸ್ಪುದ್ರ ಕಲ್ಯಾಣ.
ಬೂಸ್ಬುದ್ರಿ ಅದು ಯಾವ್ದು? ಬೂಸ್ಬುದ್ರಿ ಕಲ್ಯಾಣ.
ಸುಭದ್ರ ಕಲ್ಯಾಣ.
ಹಾ ಅದು ಮಾಡೋನು. ಏ ನೀ ಏನ್ ಮಾಡ್ತಿಲೆ?
ನಾನು ವೇಷ ಮಾಡೋದು ಬಿಡ್ಬೇಕಂತಿದ್ದೀನಿ ನೋಡು.
ಹಾ ನೀ ಗಟ್ಟಿ ಮಾತಾಡ್ ಸಾಯ್ಲೆ ನಿನ್ನ ಅವನ.
ಯಾಕ?
ಆ ಇದ್ದು ಊರಾಗಿನ ಸ್ವರ ಅಲ್ಲ ನಿಂಗೈತಿ, ಬಾಯಾಗ ಸ್ವರ ಏನ್ ಹಾಕೊಂಡಿ ಬಾಯಾಗ?
ನಾನು ಜಂಡೆಕೋರ್ ಆಗ್ಬೇಕಂತಿದ್ದೀನಿ ನೋಡ.
ನೀ ಅದ ಮಾಡ, ನಾನು ಭಾಗವತಣ್ಣನ್ ಮಾಡ್ತೇನೆ.
ಆ ಮೊದ್ಲಿಗ.
ಹಾ ನೀ ಬೂಸ್ಬುದ್ರಿ ಮಾಡ್ಲೆ, ಎಲ್ಲ ಮಾಡಿ ಒಳ್ಳೆ ಆಟ ಆಗ್ಬೇಕು ಈ ವರ್ಷ.
ಹಾ.
ಹಾ.
ಏ ಅಲ್ಲಿ ನೋಡ್ಲೆ, ಬರಿ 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 ಬರಿ. ಅಲ್ಲಲ್ಲೇ ಮಾತು ಮನೆ ಕೆಡಿಸ್ತಾ ತೂತ್ ಒಲೆ ಕೆಡಿಸ್ತಾ ಮಾತು ಸುಳ್ಳಲ್ಲ ನೋಡು.
ಹ್ಮ್.
ನಾವ್ ಮಾತಾಡ್ಕೊಂಡು ನಿಂತೇವಿ, ಹುಲಿಯಪ್ಪಣ ಬಂದದ್ದ ಗೊತ್ತಾಗಿಲ್ಲ ಮಗನ.
ಆ.
ಹಾ, ನಾನು 7.5.
ಏ ನೀ ಎಟ್ ಕುರಿ ತಂದಿದೆ? 7.5 ಅಂದ್ರೆ ಎಟ್ಲೆ ಅದ?
ಹಾ, 6 ಗಂಡು ಕುರಿ, ಒಂದ್ ಹೆಣ್ಣು ಕುರಿ.
6 ಗಂಡು ಕುರಿ, ಒಂದ್ ಹೆಣ್ಣು ಕುರಿ.
ಹೆಣ್ಣು ಕುರಿ ಹೊಟ್ಟೆ ಒಳಗೆ ಮತ್ತೊಂದು ಮರಿ ಕುರಿ.
ಹಾ ಅಂದ್ರೆ 7.5 ಆತ. ಎಲ್ಲ ಸರಿಯಾದವೇನ?
ಹಾ, ಸರಿ ಅದಾವ.
ನೀ ಎಟ್ ತಂದಿಲ್ಲ?
ನಾ ಮೂರು ಮುಂದೆ ಅಂತಂದೆ.
3 ಮುಂದೆ ಒಂದ.
ಹಾ.
ಎಲ್ಲ ಸರಿಯಾದವೇನ?
ಹಾ, ಸರಿ ಅದ.
ಹಾ ನೀ ತಂದದ್ಲೆ ಎಲ್ಲ ಸರಿ ಐತಲ್ಲ?
ನಾಲ್ಕರ ಮೇಲೆ ಮತ್ತೊಂದು. ಹಾ.
ಪಾಪ ಅವ ಸರಿ ಐತಲ್ಲ, ಅವಂಗ ಅಟ್ಟ ಕೇಳೋದು ಎಟ್ಟು ತಂದೆ ಅಂತ ಕೇಳಿದ್ರೆ ಮತ್ತೆ ಮ್ಯಾಲೆ ಕೆಳಗೆ ಆಗ್ತೈತೆ ನೋಡಿ.
ಹಾ.
ಎಲ್ಲ ಸರಿ ಅದಾವ ಒಂದಾಯ್ತು.
ಹಾ.
ಹಂಗಿದ್ರ ಒಂದ್ ಕೆಲಸ ಮಾಡ್ರಿ, ಕುರಿ ಎಲ್ಲ ಹೊಡ್ಕೊಂಡು ದೊಡ್ಡಿತ್ತಾವ ತಗೊಂಡ್ ಹೋಗ್ರಿ, ನಾ ಗೌಡ್ರ ಸುಡಾಕ್ ಕಟ್ಗಿ ತಗೊಂಡ್ಬರ್ತೇನೆ.
ಹಾ.
ಹಾ, ದೇವ್ರಿ, ಯಾವಾಗ?
ಅಯ್ಯೋ, ಹಿಂಗತ್ತೇನೆ.
ಅದಲ್ಲೇ ಗೌಡ್ರ ಮನಿ ಒಳಗ್ ಸುಡಾಕ
ಓ, ಒಲೆಯಾಗ ಸುಡಾಕ.
ಹಾ ಕಡ್ಗಿ ತಗೊಂಡ್ಬರ್ತೇನೆ, ನೀವು ಕುರಿ ಎಲ್ಲ ಹೊಡ್ಕೊಂಡು ಮನೆಗೆ ಹೋಗ್ರಿ.
ಹ್ಮ್.
ಹಾ.
ಹಾ ಹಾ ಹೋಗ್ರಿ.
ಯಪ್ಪಾರ, ಈ ಕಟ್ಗಿ ಬೇಕಲ್ರಿ, ಎಲ್ಲಿ ಹುಡುಕುದ್ರಿ ಮರನ?
ಹ್ಮ್
ಹಾ, ಅಟ್ ಹೇಳೋ ಮಟ್ಟನ ಒಳಗ್ ಮರ ನಿಂತೈತ್ ನೋಡ್ರಿ, ಹತ್ತು ಕಡ್ದು ಬಿಡ್ತೇನಂತ.
ಹ್ಮ್. ಎಂತ?
ನಾ ಯಾವ್ದಕ್ಕೆ ಹೆದರ್ದ ಇದ್ರು ಇದಕ್ಕೆ ಬಾಳ ಹೆದರ್ತೇನೆ.
ಯಾವುದು?
ಬುಸಪ್ಪಯ್ಯ ಸುಬ್ರಹ್ಮಣ್ಯ, ನೀನ ದೊಡ್ಡವಂದ್ರ ಒಳ್ಳೇದ್ ಮಾಡ್ತಾನವ, ಹೆಚ್ಚ ಕಡಿಮೆ ಆಗಿ ಸಿಟ್ಟು ಬಂದ್ರ ಕುಲ್ ಕುಟುಂಬನ ತೆಗಿತಾನೆ.
ಓ, ಸುಬ್ರಹ್ಮಣ್ಯ. ಹ್ಮ್ ಹ್ಮ್.
ಯಪ್ಪ ನೀನ ಒಳ್ಳೇದ್ ಮಾಡಂತ ಹತ್ತು ಕಡ್ದು ಬಿಡದಂತ ನೋಡು. ಯಪ್ಪರ, ಒಂದೊಂದ ಹೆಗಲ್ ಕಡದ್ರ ಮನಿಗ್ ಹೋಗಿ ತಡ ಆಕೇತಿ.
ಹಾ. ಹ್ಮ್.
ಮ್ಯಾಲ್ ನಿಂತ ಮರದ ಬುಡನ ಕಡದ್ರ ಇಡೀ ಮರನ ಬೀಳ್ತೈತಿ, ದೌಡ್ ಮನಿಗ್ ಹೋಗ್ಬೋದ್ರಿ.
ಹೌದು. ಹ್ಮ್.
ಆದ್ರ ಒಂದೈತ್ರಿ, ಈ ಕೆಲಸ ಮಾಡೋ ಮುಂದ ಹಂಗ ಕೆಲಸ ಮಾಡಿದ್ರ ಬ್ಯಾಸರ ಬರ್ತೈತಂತ್ರಿ.
ಮತ್ತೆ
ಹಾಡು ಹೇಳ್ಕೊಂತ ಕೆಲಸ ಮಾಡ್ಬೇಕಂತ.
ಶುರು ಮಾಡು.
ಹಾ, ರೊಟ್ಟಿಯ ಮ್ಯಾಗಿಟ್ಟ ಚಟ್ನಿ, ರೊಟ್ಟಿಯ ಮ್ಯಾಗಿಟ್ಟ ಚಟ್ನಿ, ಆಹಾ ಚಮ ಚಮ, ಆಹಾ ಜಗ ಜಗ, ಆಹಾ.
ಏ
ಕಡಿದರೆ ಬಿದ್ದು ಸಾಯುವೆಗೇನು ನೀನು, ಕಡಿದರೆ ಬಿದ್ದು ಸಾಯುವೆಗೇನು ನೀನು, ಕೊಡದಿರದೆ ಏನು ಬೇಡುವೆ ನಾನು.
ಇಲ್ಲಯ್ಯೋ, ಎಂತ ಹೆಡ್ಡತನದ ಪರಮಾವಧಿ ನಿನ್ನ ಕೆಲಸ.
ಹಾ,
ಅಲ್ಲಿರೋದ್ರ ಮರದ ಮೇಲೆ ನಿಂತ್ಕೊಂಡು ಬುಡ ಕಡಿತಾ ಇದ್ದೀಯ. ಹಾಗೊಮ್ಮೆ ಮರ ಬಿತ್ತು ಅಂತ ಹೇಳಾದ್ರೆ ಸತ್ತ ಹಾಳಾಗೋಗ್ತೀಯ.
ಏ ಮಳ್ಳ,
ಹೊಲೆ ಹೊಲೆ ಮಲ್ಲೆ ಕೊಂಬೆಯು ಬೀಳ್ತೈತ ನನ್ನ ಮ್ಯಾಲೆ. ಮಲ್ಲೆ ಹೊಲೆ ಮಲ್ಲೆ ಕೊಂಬೆಯು ಬೀಳ್ತೈತ ನನ್ನ ಮ್ಯಾಲೆ, ಕೊಂಬೆಯು ಬೀಳ್ತೈತ ನನ್ನ ಮ್ಯಾಲೆ.
ಹಾ, ಹಳಿ ಮಳ್ಳ,
ಒಲ್ಲೆ ಯಾರಿಯಾದಿಯು ನಾನೇ ಮರದ ಮೇಲೆ.
ಏ ಮಳ್ಳ, ಹಳಿ ಮಳ್ಳ, ಹಾ, ನಾ ಎಲ್ಲದೀನಿ, ನಾ ಎಲ್ಲದೀನಿ, ಎಲ್ಲ ಕಡೆ ಕತ್ತೀನಿ, ನೀ ಎಲ್ಲದಿ?
ಯಾರ ತೆಗೆದಾಕ್ದವ್ನೆ ಹೊಸಮಳ್ಳ ನೀನು ಮೇಲಿದ್ಯಾ? ಬುಡ ಕೆಳಗೆ.
ಹಾ, ಬುಡ ಕಡದ್ರ ನಿನ್ ತಲಿ ಮ್ಯಾಗ್ ಬಿದ್ದ ನೀನ ಸತ್ತೋಕ್ಕಿ ಮಂಗ್ಯನ ಮಗನ ಮನಿಗ್ ಹೋಗ.
ಓ ಓ, ಬೇಕಾದವನೇ ಸಿಕ್ಕಿದ. ಎಲ್ಲಿ
ನಿಮ್ಮೂರು ಯಾಕಿಲ್ಲಿ ಬಂದಿರುವೆ? ಎಲ್ಲಿ ನಿಮ್ಮೂರು ಯಾಕಿಲ್ಲಿ ಬಂದಿರುವೆ?
ಎಲ್ಲ ಸೇರಿದರೆ ನಿನಗೆ ಉಡುಗೊರೆಯ.
ಎಲ್ಲಯ್ಯ ನಿಮ್ಮೂರು?
ಮೂರಿಲ್ಲ.
ಎರಡೇ ಒಂದೆತ್ತು ಒಂದಾಣ, ಒಂದೆತ್ತು ಒಂದಾಣ, ಮಾಲಿಲ್ಲ
ಹೌದಾ? ಮೂರಿಲ್ಲ, ಎರಡ. ಮೊದ್ಲ ಮೂರಿತ್ತ, ಒಂದ್ ಹುಲಿಯಪ್ಪಣ್ಣ ಹೊತ್ಕೊಂಡು ಹೋದ್ಮ್ಯಾಗ ಈಗ ಎರಡ ಐತಿ.
ಹಾ ಹಾ ಹ್ಮ್
ಒಂದ್ ಎತ್ತ ಒಂದ್ ಕೋಣ, ಒಂದ್ ಕೋಣ, ಎರಡ ಐತಿ.
ಒಂದೆತ್ತು. ಹಾ ಹಾ ಗೊತ್ತಾಯ್ತು ನನಗೆ ಕೋಣ ಉಂಟು ಅಂತ.
ಹಾ ಹಾ ಹಾ
ಈಗ ನಾನು ಹೇಳದ್ದು ನಿನಗೆ ಕೇಳಿಸುವುದಿಲ್ಲ, ಯಾಕಂದ್ರೆ ನೀನು ಮರದ ಮೇಲಿದ್ದೆ.
ಹೌದು.
ನೀನು ಏನು ಹೇಳ್ತಾ ಇದ್ದೀಯಾ ಅದು ನನಗೆ ಅರ್ಥ ಆಗುವುದಿಲ್ಲ, ಯಾಕಂದ್ರೆ ನಾನು ಮರದ ಕೆಳಗಡೆ ಇದ್ದೇನೆ.
ಹಾ ಹಾ
ನೀನು ಮೇಲಿಂದ ಕೆಳಗಡೆ ಇಳಿದ್ರೆ ಎಲ್ಲ ಅರ್ಥ ಆಗ್ತದೆ.
ಹಾ ಹಾ
ಇಳಿದ್ರು ಒಳ್ಳೆ ಬಹುಮಾನ ಕೊಡ್ತೇನೆ ನೋಡು.
ಹೌದೇನಾ?
ಏನೋ ಹರಕೆ ಇತ್ತೇನೋ ನಿನ್ನದ್ದು?
ಇದ ಹಂಗಲ್ರಿ, ಇದ ನೀವು ಮಂಕ್ರಿಯಪ್ಪರಲ್ಲೇನ?
ಹಾ ಥೂ, ಮಂತ್ರಿ ಅಲ್ಲ, ಮಂತ್ರಿ.
ಹಾ, ನನ್ನ ಕಿಕ್ಕಾಲ ಗಂಡ್ಯಾಗ ಹೋದವ್ರ, ಕಿಕ್ಕಾಲ ಗಂಡ್ಯಾಗ
ಎಲ್ಲೇ ಅಸಂಬದ್ಧ ಪ್ರಲಾಪಿ.
ಎದಕ್ರಿ?
ಅದ್ರ ಕೆಳಗಡೆ ನಾವು ಹೋದದ್ದ. ಹಾ,
ಹಂಗಲ್ರಿ, ಆ ದಿನ ನಮ್ಮ ಊರ ಕಾರ್ಯಕ್ರಮ ಆಯ್ತಂತ
ಕರ್ಮ ಯಾರದ್ದು? ಕಾರ್ಯಕ್ರಮ.
ಅಂತ ನೀವು ಬಂದಿರಿ.
ಹಾ
ನೀವು ಬರ್ತೀರಂತ ಎಲ್ಲ ತೋರಣ ಹಾಕೇವ್ರಿ.
ಹ್ಮ್
ಆಮೇಲೆ ಹೆಬ್ಬಾಗಲಿಂದ ತೋರಣ ಹಾಕಕ್ ಮರ್ತಾರ.
ಹಾ
ಅಟ್ಟೊತ್ತಿಗೆ ಗೌಡ್ರು ಹೇಳ್ಯಾರ, ವ್ಯವಸ್ಥೆ ಮಾಡ್ಲಿ ಅಂದಾರ.
ಹಾ
ನಾ ಆ ಕಡೆ ಈ ಕಡೆ ಎರಡು ಗುಟ್ಟಕ್ಕೆ ಕಾಲು ಕೊಟ್ಟ ಹಿಂಗ್ ಬಿದ್ರ ಬಾಗ್ಸಾಕತ್ತೇನಿ.
ಹಾ ಹಾ ಏನಂತ?
ಅಟ್ಟೊತ್ತಿಗೆ ಬೊಬ್ಬಿ ಬಿತ್ರಿ, ಮಂಕ್ರಿಯಪ್ಪರ್ ಬಂದ್ರ, ಮಂಕ್ರಿಯಪ್ಪರ್ ಬಂದ್ರ.
ಮಂತ್ರಿಗಳು ಬಂದರು.
ಹಾ, ನೀವು ಕುದುರೆ ಮ್ಯಾಗ ಕುಂತ ಕುಂಟ ಕೈ ಬೀಸ್ಕೊಂತ ಬರಕತ್ತೀರಿ.
ಹಾ ಕುಂಟಕೈಯ, ಒಂಟಿ ಕೈ.
ಹ್ಞೂನ್ರಿ.
ಹಾ ಹಾ
ಆ ಹಾ, ನೀವು ಬರಕತ್ತೀರಿ, ನನ್ನ ನೀರ್ ನೀರ ಮೈ ಮ್ಯಾಗ ಬ್ಯಾವ್ರ ನೀರೆಲ್ಲ ಹೊಂಟದ.
ಹಾ ಮೈ ಮೇಲೆ. ಹಾ ಹ್ಮ್
ನೀವು ಹಂಗ ಬಂದ್ರಿ ಮತ್ತು ಬರಕತ್ತೀರಿ, ನೀರ್ ಹೊಂಟದ.
ಹಾ
ನೀವು ಬಂದ್ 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 ನನ್ನ ಕಿಕ್ಕ ಗಂಡ್ಯಾಗ ಹೋದ್ರಿ.
ಹಾ
ಹೋಗು ಮುಂದೆ ಹೆಂಗ್ ಮಾಡ್ಕೊಂಡು ಹೋದ್ರಿ ನೀವು?
ಹಾ ನೀನ್ ನೋಡುವಲ್ಲಿ ಹೆಚ್ಚು ಕಡಿಮೆ ಆಯ್ತು.
ಏನಾತ್ರಿ?
ಅದು ನಾನಲ್ಲ, ನನ್ನ ಪಕ್ಕದಲ್ಲಿದ್ದವ ಹಾಗೆ ಮಾಡಿದವ.
ಹಾ,
ಅಂದ್ರೆ ಅವತ್ತು ನಾನು ಹಾಗೆ ಸಾಗಿ ಹೋದವ ಅಂತ ಆಯ್ತು.
ಹೌದೇನ್ರಿ? ಅಂದ್ರ ಹಂಗ ನನ್ ಕಿಕ್ಕಾಲ ಗಂಡ್ಯಾಗ ಹೋದ ಯಪ್ಪರ.
ಹೌದು. ಏ, ನನಗೆ ಬೇಕಾದದ್ದು ನಿನ್ನ ಊರೆಲ್ಲೋ?
ಓ ಹಾ, ಯಾ ನನ್ನ ಊರೇನ?
ಊರು ಬಹಳ ಹತ್ರ ಅಂದ್ರೆ ಅರ್ಥ ಆಗ್ಲಿಲ್ಲ.
ಹಾ, ಊರ್ ಬಾಳ ಹತ್ರ ಐತ್ರಿ. ಮೂರ್ ಕೂ ಹೊಡಿಬೇಕ್ರಿ. ಇಲ್ಲ ನಿಂತು ಒಂದು ಕೂ ಹೊಡುದ, ಅದೇನ್ ಮಟ್ಟ ಕೇಳ್ತೈತೆ ಅಲ್ಲಿ ನಿಂತು ಮತ್ತೊಂದು ಕೂ ಹೊಡುದು, ಅದೇನ್ ಮಟ್ಟ ಕೇಳ್ತೈತೆ ಅಲ್ಲಿ ನಿಂತು ಮತ್ತೊಂದು ಕೂ ಹೊಡುದು.
ಹಾ ಹ್ಮ್ ಅಲ್ಲಿಗೆ ಮೂರು ಕೂ ಆಯ್ತು.
ಆತ್ರಿ.
ಹಾ ಕಡ್ದು ಬಿಡ್ತೇನೆ, ಕೊಡು ಕೈಯ.
ಅಲ್ಲಿಂದ ಬಲಕೈ ಕಡೀರಿ.
ಬಲಗೈ ತಿರುವು, ಎಡ ತಿರುವು.
ಹಾ, ಅಲ್ಲಿಂದ ಎಡಕೈ ಕಡೀರಿ. ಹಾ, ಅಲ್ಲಿಂದ ಮುಂದೆ ಹೋಗ್ಬೇಕು.
ಹಾ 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 ಹಾ
ಮುಂದೆ ಹೋದ್ಮೇಲೆ ಗುಡ್ಡ ಸಿಕ್ಕೈತಿ, ಗುಡ್ಡ ಹತ್ತಿ ಇಳಿಬೇಕು. ಆಮೇಲೆ ಹೊಳಿ ಸಿಕ್ಕೈತಿ, ಹೊಳಿ ದಾಟ್ಬೇಕು. ಆಮೇಲೆ ಹೊಲ ಸಿಕ್ಕೈತಿ, ಹೊಲ ದಾಟ್ಬೇಕು. ಅಲ್ಲಿ ಮುಂದೆ ಹೋದ್ಮೇಲೆ ನಾಗರಕಟ್ಟಿ ಐತಿ, ನಾಗರಕಟ್ಟಿಗೆ ಒಂದ್ ಸುತ್ತ ಬರ್ಬೇಕು.
ಹಾ ಹಾ ಹಾ
ಹಂಗ ಮುಂದೆ ಹೋದ್ರೆ ತಾಟ್ಗೇರ, ಅಲ್ಲಿಂದ ಮುಂದೆ ಹೋದ್ರೆ ಬಿದಿರಮಟ್ಟಿಗೆ ಒಂದ್ ಸುತ್ತ ಬರ್ಬೇಕು.
ಹಾ ಹಾ.
ಅಲ್ಲಿಂದ ಮುಂದೆ ಹೋದ್ರೆ ಭಟ್ರ ಮನೆ ಸಿಕ್ಕೈತಿ, ಭಟ್ರ ಮನೆ ದಾಟ್ ಹೋದ್ಮೇಲೆ ಗೌಡ್ರ ಮನೆ ಸಿಕ್ಕೈತಿ, ಗೌಡ್ರ ಮನೆ ದಾಟ್ ಹೋದ್ಮೇಲೆ 25 ಮನೆ ಸಿಗ್ತೈತಿ, 25 ಮನೆ ದಾಟಿದ್ಮೇಲೆ 30 ಮನೆ ಸಿಗ್ತೈತಿ, 30 ಮನೆ ದಾಟಿದ್ಮೇಲೆ ಒಂದು ಮನೆ ಐತಿ, ಅದ ನಮ್ಮ ಮನೆ.
ಇಲ್ಲ ಐತ್ರಿ ಕೋಳೂರು, ನಮ್ಮನೆ ಬಾಳ ಹತ್ರ ಐತಿ.
ನೀವು ಊರು ಬಿಟ್ಟು ಎಷ್ಟು ವರ್ಷ ಆಯ್ತು?
ಇವತ್ತ ಬಂದಿದ್ರಿ,
ದೇವರಾಣೆ ಯಮನಿಗೂ ನಿಮ್ಮ ಊರು ಸಿಗುವುದಿಲ್ಲ.
ಬಾಳ ಹತ್ರ ಐತಿ
ಮತ್ತೆ ನಾವೆಲ್ಲ ನಿಮ್ಮ ಊರನ್ನು ಹೀಗೆ ಹುಡುಕ್ತಾ ಹೊರಟ್ರೆ ಬಹುಶಃ ಈ ವರ್ಷ ಹೋಗಿ ಮುಟ್ತೇವೆ ಅನ್ನೋ ಭರವಸೆಯೂ ಇಲ್ಲ ಬಿಡು.
ನಮ್ಮೂರು ಕೋಳೂರ್ರಿ.
ಒಟ್ಟು ನಿಮ್ಮ ಊರು ಕೋಳೂರು ಅಂತ ಆಯ್ತು.
ಹ್ಞೂನ್ರಿ.
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಒಂದ, ಕರಿಯಾರು ಬ್ಯಾರೆ ಬೇರೆ ರೀತಿ ಕರಿತಾರ್ರಿ.
ಹಾ ಹಾ, ಒಂದೇ ಹೆಸರು, ಕರೆಯುವ ವಿಧಿವಿಧಾನ ಮೂರು.
ಹ್ಞೂನ್ರಿ ಹ್ಞೂನ್ರಿ.
ಯಾಗ ಅಜ್ಜಿ
ನಮ್ಮ ಅಜ್ಜಿ ಅದಾಳಲ್ರಿ, ಹಾ ಕಳ್ಳು ಕಳ್ಳು ಅಂತಾಳಿ, ಹಲ್ಲಿಲ್ಲಲ್ರಿ.
ಬಾಯಲ್ಲಲ್ಲಿಲ್ಲ, ಲೂ ಪ್ರಯೋಗ.
ಹ್ಞೂನ್ರಿ.
ಹಾ ಹಾ,
ನಮ್ಮ ಗೌಡ್ರದಾರಲ್ರಿ, ಅಯ್ಯೋ
ಗೌಡ್ರು.
ಹ್ಞೂನ್ರಿ.
ಆಮೇಲೆ
ನಮ್ಮ ಊರಿಂದ ಹೆಣ ಮಕ್ಳದಾರಲ್ರಿ,
ಸತ್ತೋದವರು ಹೆಣ್ಣು ಮಕ್ಕಳು,
ಹಿಂಗಂದ ಮ್ಯಾಗ ಎಷ್ಟು ಬ್ಯಾಗ್ ಗೊತ್ತಾತ್ ನೋಡ್ರಿ.
ಮತ್ತೆ ಹೆಣ ಮಕ್ಕಳು ಅಂತ ಹೇಳ್ತೀಯಲ್ಲ.
ಅವ್ರ ಕಾಳೆಣ್ಣ, ಓ ಕಾಳೆಣ್ಣ ಕಾಳೆಣ್ಣ.
ಹಾ, ಒಟ್ಟಾರೆ ಹೆಸರು ಒಂದು.
ನನ್ನ ಹೆಸರು ಕಾಳ, ಕೋಳೂರ್ ಕಾಳ ಅಂದ್ರ ನಾನ ರೀ.
ಮದುವೆ ಆಗಿದೆಯೇನಾ? ಹೆಣ್ಣ ಗಂಡ ಯಾವ ಚೂಕುವ
ನಾಚು ನಾಚುಕ.
ನಾಚಿಕೆ ಅಂದ್ರೆ ನೀನು ಮದುವೆ ಆಗ್ಲಿಲ್ಲ ಅಂತ ಆಯ್ತು.
ಹ್ಞೂನ್ರಿ. ಮದ್ವೆ ಆದಂಗ ಗೌಡ್ರು ಸಿಕ್ ಬಿದ್ದಾರ್ರಿ ನನ್ ಕೂಟ, ನನ್ ಕೂಟ.
ಹೇಗೆ? ಯಾರ ಕೈಲಿ? ಏನಂತ?
ಗೌಡ್ರು ಹೊತ್ತಿಂದ ಹೊತ್ತಿಗೆಲ್ಲ ಮನೆಗೆ ಬರಾಕ್ ಶುರು ಮಾಡ್ಯಾರ.
ಗೌಡ್ರು.
ಹ್ಞೂನ್ರಿ. ಆ ಗೌಡ್ತಿಯಮ್ಮ ಬಾಗ್ಲಾಗ ನಿಂತ ಹೇಳ್ಯಾಳ, ಏನ್ರಿ ನಾ ನಿಮ್ಗೆ ಏನ್ ಕಡಿಮೆ ಮಾಡೀನಿ ಅಂತ ಕೇಳ್ಯಾಳ.
ಹಾ, ಏನಂತ?
ನಮ್ ಗೌಡ್ರ ಒಬ್ರತ್ರ ಒಂದು ಮಾತು ಹೇಳ್ಸ್ಕೊಂಡಾರಲ್ರಿ, ಎತ್ತದ ಕೈಗೆ ಎಗ್ರಸ್ ಬಿಟ್ಟಾರ.
ಆಗ ಹಾ,
ಗೌಡ್ತಿಯಮ್ಮ ಅಲ್ಲ ಮಕ್ಕೊಂಡಾಳ.
ಛೇ ಛೇ ಛೇ. ಆಗ ಹಾ,
ಆಗ ನಮ್ನೆಲ್ಲ ಕರ್ದಾರ, ಗೌಡ್ತಿಯಮ್ಮ ಬೆಚ್ಚುಗಾಗ್ಯಾಳ, ಬಾವಿಗೆ ಹಾಕ್ರಿ ಅಂದಾರ.
ಬಿದ್ದ ಮೇಲೆ ಗೌಡ್ತಿ ಅಮ್ಮ
ಬೆಚ್ಚುಗಾಗ್ಯಾಳ, ಬಾವಿಗೆ ಹಾಕ್ರಿ ಅಂದಾರ.
ಎಲ್ಲವರು ತಣ್ಣಗಾದ್ರೆ ಇವಳು ಬೆಚ್ಚಗಾದದ್ದು ಹೇಗೆ ಅಂತ ಬಾವಿಗೆ ಹಾಕಿ ಅಂತ ಹೇಳಿದ್ದಾರೆ.
ಹಾ ಅದ ರೀ, ನಾವು ತಗೊಂಡೋಗಿ ಬಾವಿಗೆ ಹಾಕ್ಯೇವಿ.
ಹೌದಾ?
ಹ್ಞೂನ್ರಿ.
ಹಾ, ಈಗಲೂ ಎಷ್ಟು ವರ್ಷದಿಂದ ಇದು?
ಈ ಗೌಡ್ತಿಯಮ್ಮ ಬಾವಿ ಆಗದಾಳ. ಹಾ ಅಲ್ಲದಾಳ ಅವಳು 3 ವರ್ಷದ ಹಿಂದ ಅಲ್ಲ ಅದಾಳ.
ಈಗಲೂ?
ಆಮ್ಯಾಗ ಗೌಡ್ರ ಎಟ್ಟು ದಿನ ಅಂತ ಕೈ ಸುಟ್ಕೊಂಡು ಉಣ್ತಾರ್ರಿ, ಅಂದ್ರೆ ಅವ್ರು ಅಡಿಗೆ ಮಾಡ್ಕೋಬೇಕಲ್ರಿ.
ಆಮೇಲೆ ಕೈ ಸುಟ್ಕೊಂಡು ಅಂದ್ರೆ ಹಾ, ಹ್ಮ್
ಆಗ ನಂಗೆ ಹೇಳ್ಯಾರ, ಎಮ್ಮಗನ ಕಾಳ್ಯ ಮಾಡಿಸ್ತಿನ ಮದ್ವಿ ನಿನಗ, ನಿನ್ನ ಹೆಂಡತಿ ಒಳಗನ್ ಕೆಲ್ಸಕ್ಕಾತ, ನೀ ಹೊರಗನ್ ಕೆಲ್ಸಕ್ಕಾತ ಅಂತ ಸಿಕ್ ಬಿದ್ದಾರ ನನ್ ಕೂಟ ಗೌಡ್ರ.
ಹ್ಮ್ ಹ್ಮ್ ಹಾ, ಯಾರು ಹೇಳದ್ದು? ಅಡ್ಡಿಲ್ಲ, ನಿನ್ನ ಮೇಲೆ ಬಹಳ ಅನುಕಂಪ ಉಂಟು ಗೌಡ್ರಿಗೆ.
ಹ್ಞೂನ್ರಿ.
ಒಟ್ಟಾರೆ ನಿನ್ನ ಮದುವೆ ಮಾಡಿಸ್ತೇನೆ ಹೇಳಿ ಎಷ್ಟು ವರ್ಷ ಆಯ್ತಾ?
3 ವರ್ಷ ಆತ್ರಿ.
ಆಗುವುದಿಲ್ಲ. ಮದುವೆ ಆಗುವ ಮನಸ್ಸುಂಟ ನಿನಗೆ?
ಮನುಷ್ಯ ಐತ್ರಿ.
ನಾನು ಮಾಡಿಸ್ತೇನೆ ಮದುವೆಯನ್ನ.
ನಿಮ್ಮ ಹೆಂಡ್ರು ಬಾವಿ ಆಗದಾಳೇನ್ರಿ?
ನಮ್ಮ ಹೆಂಡತಿ ಗಟ್ಟು ಮುಟ್ಟಿದ್ದಾಳೆ, ಮನೇಲೇ ಇದ್ದಾಳೆ.
ಹಾ.
ಗೌಡ್ರ ಹೆಂಡ್ರ ಬಾವಿ ಆಗದಾಳ, ಮದ್ವೆ ಮಾಡಿಸ್ತೇನಂದ.
ನಮ್ಮ ಹೆಂಡತಿ ಗಟ್ಟಿಯಾಗಿದ್ದಾಳೆ, ಬಾವಿಯಲ್ಲಿಲ್ಲ.
ಹಾ. ಗಟ್ಟಿಯಾಗದಾಳ. ಹಾ ಹಾ.
ನಿನ್ನ ಮದುವೆ ಮಾಡಿಸ್ತೇನೆ ಅಂತ ಹೇಳುವುದಕ್ಕೆ ಕಾರಣ ಉಂಟು.
ಏನ್ರಿ?
ಕೋಳೂರು ಕಾಳ ಅಂತ ಹೇಳಿದೆಯಲ್ಲ, ನೀನೇ ಏನ?
ಹೇ, ನಾನಾ ರೀ.
ಅಲೇ, ಮಹಾರಾಜರ ಮಗಳು ಚಂದ ಇದ್ದಾಳೆ, ತೊಳೆದಿಟ್ಟು ಕಂಚಿನ ಬಟ್ಲ ಇದ್ದಾಗಿದ್ದಾಳೆ, ಬೆಳ್ಳಕ್ಕಿ ಹಂಗೆ ಇದ್ದಾಳೆ.
ಹಾ. ಹಾ. ಹೆಂಗಿದ್ದಾಳ್ರಿ? ಬೆಳ್ಳಂ ಬೆಳ್ಳಕ್ಕಿ ಹಂಗ. ಹಾ ಹಾ.
ಆದ್ರೆ ಅಷ್ಟು ಉದ್ದ, ಕುತ್ತಿಗೆ ಅಷ್ಟು ಉದ್ದ ಇಲ್ಲ, ಅದ ಉಂಟು.
ಹಾ. ಹಾ, ಸರಿ.
ಹಾಗಾಗಿ ಚಂದ ಇದ್ದಾಳೆ.
ಹಾ. ಹಾ.
ಅವಳಿಗೆ ಹೇಗೂ ಏನು ನಿನ್ನ ವಿಷಯ ಗೊತ್ತಾಗೋಯ್ತು.
ಅಂದ್ರ?
ಎಷ್ಟೊತ್ತಿಗೆ ನೋಡಿದ್ರು ಕೋಳೂರು ಕಾಳ, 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 ಕನಸಿನಲ್ಲೂ ಕಾಳ, ಮನಸ್ಸಿನಲ್ಲೂ ಕಾಳ.
ಹಾ ಹಾ. ಹಾ. ಕಾಳ. ಹಾ ಹಾ. ಏ, ನಾ ಅಷ್ಟು ಪ್ರಚಾರದಾಗದೇನೇನ್ರಿ?
ನೀನು ಬಹಳ ಪ್ರಚಾರದಲ್ಲಿದ್ದೀಯ, ಅದು ನಿನ್ಗೆ ಗೊತ್ತಾಗುವುದಿಲ್ಲ.
ನಂಗೆ ಗೊತ್ತೇ ಇಲ್ಲಲ್ರಿ. ಹಾ.
ಹಾಗಾಗಿ ನಿನ್ನನ್ನು ಹುಡುಕ್ತಾ ಹುಡುಕ್ತಾ ಬಂದವ ನಾನು.
ಹಾ. ಹೌದೇನ್ರಿ?
ಮದುವೆ ಆಗುವ ಮನಸ್ಸಿದ್ರೆ ನನ್ನ ಜೊತೆಯಲ್ಲಿ ಬಾ, ನಿನ್ನ ಮದುವೆ ಮಾಡಿಸ್ತೇನೆ.
ಹಾ, ಮನಸ್ಸೈತಿ. ಹಾ. ಹಾ, ಆತು, ನಮ್ಮವ್ರನ್ನೆಲ್ಲ ಕರ್ಕೊಂಡು ಬರ್ರಿ.
ಏ, ಇಲ್ಲಿ ಬರ.
ಅಲ್ರಿ, ಮದುವೆ ಆಗ್ಬೇಕಂದ್ರೆ ಎಲ್ಲ ಬೇಕಲ್ರಿ.
ಅವರೆಲ್ಲ ಬೇಡ.
ಹಾ, ಕುರುಬ. ಹಾ.
ಮದುವೆ ಆದ ಮೇಲೆ ಊಟ
ಆ ಊಟಕ್ಕಟ್ಟ ಅವ್ರು ಬರುದ.
ಅವ್ರ ಮದುವೆಗೆ ಬರ ಕೂಡುದು.
ಹಾ, ಹೌದೇನ್ರಿ?
ಆದ್ರಿಂದ ಈಗ ನೀನು ಒಬ್ಬನೇ ಬರ್ಬೇಕು.
ಹಾ, ಆತ್ರಿ.
ಹೇಳು.
ಹೋಗುದಾ?